ಗಂಧ ಪರಿಶೋಭಿಸುವ ಕುಟಲವರ್ಧನವ
ದೇವ
ಅರ್ಥದಲ್ಲನ್ನ ಕೋಪಾಗ್ನಂದಲ್ಲೊರಗಿಸುತ್ತಾ ಮುದಿದಳು ಪಲ್ ಬಳನ ಬುದಿ ದಿಕ್ಕಿಗಳ ಶರಾದಗಳು ಉರುಳಿ ಬಿದ್ದವು.
ದೇವ
ಸಂಭ್ರಮನಾಗಿ ಮುಂಭಾಗದವನು ನಿಂತು ಅತಿ ಭಯಂಕರನಾಗಿ ವಿಚಾರ ಮಾಡುವ ನೀನು ದಾರನವೇ ಸರಿಯನ್ನಕ್ಕೆ.
ಓ ದೇವ, ನಾವು ದಾರಂದರೆ ಸಿಟ್ಟಿನಲ್ಲಿ ದುರ್ವ್ಯಾಸ, ಜ್ಞಾನಿಯಲ್ಲಿ ವೇದವ್ಯಾಸ, ಕವನದಲ್ಲಿ ಕನಕದಾಸ, ಕನ್ನಡದಲ್ಲಿ ಪುರಂದರವ್ಯಾಸ, ಕವಿಯಲ್ಲಿ ಕಾಳಿದಾಸ, ಪುರಾಣ ಪಂಡಿತಗಳನ್ನು ಬರೆದವನು ಪುಂಡರೀದಾಸ, ರಾಜಜ್ಞಾನದಲ್ಲಿ ರಾಜೇಂದ್ರ ಪಾಂಡಿದಾಸ, ಸಾರಥಿ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡ ಬರಬೇಕು ತಮ್ಮ ನಾಕಿದ ವಿಸ್ತಾರವ.
ಸಾರಥಿ ನಾಮದಾರಂದರೆ ಈ ಹತ್ತದಿತರಮಾದ ಈ ತರ ಮಂಡಲದಲ್ಲಿ ತತ್ತೀಶ ಕೋಟಿ ದೇವತೆಗಳ ಗಂಡ ಮುಂದಕ್ಕೆ ಇಟ್ಟು ಕಾಲ ಹಿಂದಕ್ಕಿರುವ ಗಂಡ ಬೇಡ.
ತಾವು ದೇವ. ಬರೇ
ಸಾರಥಿ,
ಭೂಪತಿ
ಈ ಭೂಮಂಡಲದಲ್ಲಿ ಸಾರಥಿ, ಈ ಭೂಮಂಡಲದಲ್ಲಿ ಪ್ರಚಂಡನೆಂದು ಸಂಚರಿಸುವ ಕಾಲ್ಪೆಂಡೆ ಎಂಬಿಕೋ ಎನ್ನ ಪಾದದಲ್ಲಿ ನಿರ್ಭಯದಿಂದ ತಾಣವಾಡುತ್ತಾ ಓಂಕರಿಸುತ್ತಿರುವುದು.
ಭೂಪತಿ ಬರೇ
ಸಾರಥಿ, ಎನ್ನ ಭದ್ರತರ ಮಾತ ವಜ್ರಕ್ಕಿಂತ ಗರ್ಜನೆಯನ್ನು ಕಂಡ ಇಂದ್ರನು ಪ್ರಾಣದಿಕ್ಕಿಗೆ ಸೇರಿದನು.
ಭೂಪತಿ
ಸಾರಥಿ, ಯಮನಿದ್ದರೆ ಎಣ್ಣೆಯ ಪಟತರ ಪರಾಕ್ರಮ ಟೋಪಕ್ಕೆ ಎದರಿ ಕಣ್ಮರೆಯಾದನು.
ಭೂಪತಿ
ಸಾರಥಿ, ವಾಯಮನ ಎಣ್ಣಂ ಕಂಡ ತಕ್ಷಣವೇ ತತ್ತರಿಗೊಂಡು ಗಾಳಿಗೆ ಓಡಿದರು.
ಭೂಪತಿ
ಕುಬೇರನಿದ್ದರೆ ಗದ್ದೆದರೆ ನಡೆದು ತನ್ನ ಪಟ್ಟಣವು ಬಿಟ್ಟ ಕಂಡ ಕಂಡ ದೇವತರನ್ನು. ಸಾರಥಿ,
ಭೂಪತಿ
ಈ ಭೂಮಂಡಲದಲ್ಲಿ ಗಂಡಗಲಗಲೆಂದ ಹಂಡಲದ ಬರಬ ದುರ್ಬಲರಾದ ವೈರಗಳು ಸೇರಂತೆ ಚಿತ್ರ ಮಾಡಿಬಿಡುವೆ.
ಬರೇ ಭೂಪತಿ
ಸಾರಥಿ, ಇಷ್ಟವನ್ನು ತನ್ನ ಪಟ್ಟಣವು ಬಿಟ್ಟು ಕಂಡ ಕಂಡ ದೇವತನ ಶರಣ ಬಿದ್ದು ಈಶನನು ಗಾಬರಿಯಿಂದ ಬೆದರನು. ಸಾರಥಿ,
ಭೂಪತಿ
ಈ ಭೂಮಂಡಲದಲ್ಲಿ ಗಂಡಗಲಗಲಿಂದ ಹಂಡಲದ ಬರುವ ದುರ್ಬಲರಾದ ವೈರಗಳು ಸಿರಗಳನ್ನು ಚತುಚಿತ್ರ ಮಾಡಿಬಿಡುವೆ.
ಬರೇ ಭೂಪತಿ
ಸಾರಥಿ, ಅಮರಾವತಿಯಂ ಪಾಲಿಸುವ ಇಂದ್ರಾದಿಪುರಕ್ಕೆ ಅಧಿಪತಿಯಾದ ಈ ಸಂದೋಪ ಮಹಾರಾಜನೆಂದು ತಿಳಿಯಲ ಸಾರಥಿ.
ಓಹೋ, ಸುಂದೋಪ ಮಹಾರಾಜರಾದರೆ ಈ ಸುಂದರವಾದ ಸಭಾಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದ ರಾಜ ರವಿ ಕೋಡಿ ತೇಜ.
ಒಲಿದೇ ಎಲೆ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ,
ಭೂಪತಿ, ಅದೇನು ರಾಜ?
ಇಂದಿನ ದಿನ ಕೈಲಾಸ ವಾಸನಂ ಕುರಿತು ಉಗ್ರತರ ತಪಸ್ಸನ್ನು ಮಾಡಿ ಪರಮೇಶ್ವರನ ಮೆಚ್ಚಿಗೆ ವರನ ಆಯುಷು ಪಡೆಯಬೇಕೆಂದು ಈ ಸಭೆಗೆ ವರಣವಾಯಿತು ಕಂಡಿಯ ಸಾರಥಿ. ತಿಳಿದೇ ನಾನು ಬಂದು ನಿಂತಿದೆ.
ಒಳ್ಳೆಯದು ಭೂಪತಿ, ಮುಂದೇನು ಸಂಗತಿ?
ಎಲೆ ಸಾರಥಿ, ಜಾಗ್ರತೆಯಿಂದ ನಮ್ಮ ಹಂತಪುರಕ್ಕೆ ಹೋಗಿ ನಮ್ಮ ತಮ್ಮನಾದ ಸುಂದರ ಗೋಪಾಲ ಕರೆತರುವಂತ ಸಾರಥಿ.
ಭೂಪತಿ,
ಹೋಗ್ರಿ ಜಾಗ್ರತೆ.
ತಮ್ಮ ಇಷ್ಟದಂತಾಗಲಿ ಮಹಾರಾಜ, ಪೀಠವನ್ನು ಅಲಂಕರಿಸುವಂತರಾಗಿದೆ. ದೇವ
ಚಂಡ ಪ್ರಚಂಡ ಹರತ ವೀರದ ಮಾರ್ತಾಂಡ ಪ್ರತಾಪ ಮಂಡಿತ ಉದ್ದಂಡ ಕೋದಂಡ ಒಪ್ಪಿಡು.
ಬರೇ
ರಾವಣ
ದೇವ
ದಿಕ್ಕನಾಳ ಮೆರೆಯುವ ಪುಂಡರೀಕಾಂಗನ ಮಗೆಡುವೆ ದಿಂಡಗಳಿಗೆಲ್ಲ ಹುರುಷಿ ಎನ್ನಯ ರುದ್ರೇಕ ಕಡಲದಲ್ಲೂ ಮತ್ತಸಿರುವ ನಕ್ಷತ್ರ
ಬರೇ
ರಾವಣವ ಕೊಂಡ ಹೊಯ್ರಿಗಳನ್ನು ಕಂಡಿಯಂಬಿಡುವುದು ದೈಂಗೇರಿಸುವ ದಂಡುಕೊಂಡ ನಮ್ಮ ಎಲ್ಲ ಮಂಡಲದಲ್ಲಿ ದಟ್ಟಗಂಡಗಲಿಯಂ ಕಂಡು ನಡನಡಿಗೆ ಕಡವಿಗಿದು ವಿಚಾರಿಸುವ ನೀನು ನನಗೆ ಬಡಿಗೆ ಹೊಡೆಯಲು ಬಂದಿದ್ದೇನೆ.
ದೇವ. ಓಹೋ ದೇವ, ನಾವು ದಾರಂದರೆ ಲಂಚ ಬೇಡುವವನು ದೇಶದ್ರೋಹಿ, ಲಂಚ ಬೇಡಿದವನು ಬೀದಿ ನಾಯಿ, BA BCom ಓದಿ ಹುಡುಗರು ಬಿಡ್ತಾರೆ ಕೆಲಸ ಇಲ್ಲದೆ ಬಾಯಿ ಬಾಯಿ. ಈಗಿನ ಹುಡುಗರು ತಿನ್ನೋದು ಶುಂಠಿ ಬರುವಂಟು, ಕಲಿಯೋದು ಕಾರ್ಮೆಂಟು, ನಾನಾಗಿರೋದು ಬೆಲ್ವೆಟ್ ಪ್ಯಾಂಟು, ನಮ್ಮೂರಿಗೆ ಬಂದೈತ್ರಿ ಭಾಗ್ಯಜ್ಯೋತಿ ಕರೆಂಟು, ಈಗ ಆಗೈತೆ 550 ರೂಪಾಯಿ ಚೀಲ ಸಿಮೆಂಟು, ನನ್ನ ಹೆಂಡತಿಗೆ ಓಸಿ ನಂಬರ್ ಕನಸು ಬಿದ್ದಿತ್ತು 18, ನಾನು ಆಡಿದ್ದೆ 38, ಬಂದಿದ್ದು 98, ಓಸಿಯನ್ನಾಡಿ ಓಸಿ ಇಲ್ಲದಂತಾದಂತ ಸಾರ್ಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಮಾಗಿದೆ ವಿಸ್ತಾರವ.
ಒಲಿದೇ ಎಲೈ ಸಾರಥಿ ನಾವುದಾರಂದರೆ ಶಡಲ ಸಮಗಚ್ಚಿನಿಂದ ಹಡಿಗೆ ಜಾಂಡವ ಪಾಂಡವ ಶಡದೊಡ್ಡದ ಮುಡಿ ಮುಡಿ ಹಾಗೆ ಯಾವತ್ತ ಲೋಕಗಳ ಧೂಳಿಯ ವ್ಯಾಪಿಸೆ
ಹೌದೌದು ದೇವ. ಬರೇ
ಸೂರ್ಯಕಾಂತಿಯೆಂಬ ಹಡಗಿತು ಜಡ ಸೋತು ವಂಶಿಸಿ ಸೊಂಬಿಟ್ಟು ಜಡನ ಹಾಗೆ ಯೋಚನೆ ಮಾಡಿ ತೊಡಗಿದನು. ಸಾರಥಿ,
ಭಗವತೆ
ಆ ರಮ ಒಡಿಯನಾದ ಪುಂಡರೀಕಾಕ್ಷನ ಮಿಡಿಗಿತು ಗಡಗಡನ ನಡಿಗೆ ಸಿಡಿಮಿಡಿಗಂಡು ಛಲದ್ದಳು ಹಡಗಿದನು.
ಬರೇ
ಹೀ ಭುಜಬಲ ದಂಡನ ಹಬ್ಬಟಕ್ಕೆ ಹಟ್ಟಾಡಿದೆ. ಸಾರಥಿ, ಮುರುಡನ ದೊಡ್ಡ ಗುಡ್ಡದ ಕವಿಯಲ್ಲಿ ಬ್ರಹ್ಮದೀಪರಂ ಕೂಡಿ ವಾಸ ಮಾಡಿ ತೊಡಗಿದನು.
ಭಗವತೆ
ಇಂಥ ಕದನ ಮಹತ್ತಾಂಡ ಹೊಯ್ದೆಗಳ ಗಂಡ ಉದ್ಗಂಡ ಹಿಂದ್ರ ಎಂದರ ಪುರಹಿಕ್ಕೆ ಒಡೆಯನಾದ ಶಿಖಾಮಣಿ ಸುಂದೋಪ ಹಣದ ಸುಂದರ ಭೂಪಾಲನ ಸಾರಥಿ ಉಳಿಸಿದ.
ಓಹೋ, ಸುಂದರ ಮಹಾರಾಜನಾದರೆ ಈ ಸುಂದರವಾದ ಸಭಾಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದ ರಾಜ ರವಿ ಕೋಡಿ ತೇಜ.
ಒಳ್ಳಿರೇ ಎಲ್ಲ ಈ ಸಾರಥಿ.
ಭೂಪತಿ,
ಬಂಗಾರ ರಮಣೀಯ ಗೆತ್ತನ ಹಿಂದಲಂಕೃತವಾದ ಸಿಂಗಾರದಿಂದ ಹೊಪ್ಪು ಈ ಸಮರಂಗಕ್ಕೆ ಬಂದ ಬಗೆ ಏನೆಂದರೆ, ಅಂಗೈನ ಹಕ್ಕ ಪ್ರಕಾರ ಈಶ್ವರನನ್ನ ಕುರಿತ ಉಗ್ರತವನ್ನು ಧರಿಸಿ ಶ್ರೇಷ್ಠವಾದ ವರವನ್ನು ಪಡೆಯಬೇಕೆಂದು ಹೊರಡುವಾದ ಗಂಡಿಯ ಸಾರಥಿ ಸಂಗತಿ.
ಅದೇನು ರಾಜ? ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿದ ಜಾಗೃತಿ. ಹೂವಿನ ತಂದ್ಬಿಡಪ್ಪ, ಆಗಲೆಲ್ಲ ಅಡ್ಡ ಬರ್ಬೇಡ್ರೆ, ಇವಾಗ ತಂದ್ಬಿಡು ಹೂವಿನ.
ಐಶ್ವರ್ಯವಸ್ತು ಮೇಲ್ಸ್ಥಿತಿಗಳೇ ಅತಿಕಾಮನೆ. ಆಹೋ ತಮ್ಮನಾದ ಸುಂದರನೇ,
ಓಹೋ ಅಗ್ರಜ,
ನಮ್ಮ ಕುಲಗುರುಗಳಾದ ಶುಕ್ರಾಚಾರ್ಯರು ಪರಮೇಶ್ವರನ ಮೆಚ್ಚಿಸಿ ಇಚ್ಛಾನುಸಾರವಾಗಿ ವರಗಳು ಪಡೆಯಬೇಕೆಂದು ಗುರುಗಳ ಆಜ್ಞಾಗಿರುವುದು.
ಹಾ ಅಗ್ರಜ,
ಅನುಜ, ಆದ ಕಾರಣ ವಿಳಂಬ ಮಾಡದೆ ಈಶನ ಸನ್ನಿಧಾನಕ್ಕೆ ಹೋಗೋಣ ನಡೆನಿದ ಈ ಮಾತು ಸಹಜ.
ನಿನ್ನ ಇಷ್ಟವಂತರ ಅಗ್ರಜ. ಉಗ್ರತರ ತೇಜ ಶೀಘ್ರ ಮಾತಾ ಪಾತ್ರಿತರೇ
ಅನುಜನೇ,
ನೀನು ಈ ರಥದಲ್ಲಿ ಕೂಡ ಬಂದರಾದ ಬೇಗನೆ.
ಹಾ,
ಓ ಎಲ್ಲಾ ಸಾರಥಿ, ರಥವನ್ನು ಹೂಡು. ಅಹೋ ಅಗ್ರಜ, ಈ ಶಿವನ ಪುಣ್ಯ ಹರಣ್ಯ ಹೇಳು ರಮ್ಯವಾಗಿ ತೋರುತ್ತಿರುವುದು ನೋಡಿದೆಯಾ?
ಅಹೋ ಅನುಜ, ನೋಡಿದ ಅನುಜ,
ವಿಕ್ಷತ್ರಾಕ್ಷಿ, ರುದ್ರಾಕ್ಷಿ, ಪತ್ರಾಕ್ಷಿ, ವಿಷಕಲ, ಕಮಲ ಎಂತ ಈ ಭೋಗುವ ಪುಣ್ಯ ಅಂಗಲ ಗಮಕಮಿತ ತರಲತೆಗಳನ್ನು ನೋಡಿದ್ಯಾ?
ನೋಡಿದ ಅನುಜ.
ಸಾರಥಿ, ಇಲ್ಲಿ ರಥವನ್ನು ನಿಲ್ಲುವ ಜಾಗ್ರತೆ.
ಭೂಪತಿ, ತಮ್ಮ ಇಷ್ಟದಂತಾಗಲಿ.
ಅಹೋ ಅಣ್ಣ, ಇದೇ ನೋಡು ಸಾಂಬ ಶಿವನ ರಥ ತ್ರಿಯಾದ ಮಹಾದ್ವಾರಗಳ ನಾಲ್ಕು ಗೋಪುರದಲ್ಲಿ ಇರುವ ರತ್ನ ಖಚಿತವಾದ ಸಂಖ್ಯೆಗಳು ಹೇಗೆ ತರ ತರ ಎಂದು ಹೊಳಗುತ್ತವೆ ನೋಡು ಅಣ್ಣ, ಅಸುರಾಗ್ರ ಅಣ್ಣ.
ಅಹೋ ತಮ್ಮ, ಬಳಿ ಬಳಿ ಸಾರಥಿ,
ಭೂಪತಿ,
ಶೃಂಗಾರ ತರವಾಗಿ ಮೆರೆಯುವ ರಕ್ತ ಖಚಿತವಾದ ರಥಮಂ ತಂದು ನಿಲ್ಲಿಸ. ಮೃಡನ ಸನ್ನಿಧಾನಕ್ಕೆ ಹೊರಡಲು ಬೇರೆ ಬಿಡಿಸು ಸಾರಥಿ, ಅತಿ ಜಾಗ್ರತೆ. ಅಹೋ
ಅಗ್ರಜ.
ಚಂದ್ರಶೇಖರನ ಮಂದಿರವನ್ನು ನೋಡಿದೆಯಾ?
ನೋಡಿದೆವು ಅಗ್ರಜ.
ಎಷ್ಟು ಚಿತ್ರ ವಿಚಿತ್ರವಾದ ರತ್ನ ಖಚಿತ ವಜ್ರ ವೈಡೂರ್ಯಗಳಿಂದ ಕಣ್ಣಿಗೆ ಮಂಗಳಕರವಾಗಿ, ಮನಕ್ಕೆ ಮನೋಹರವಾಗಿ, ನುಡಿಗೆ ರಮ್ಯವಾಗಿ ವಿಸ್ತಾರದ ಕನ್ನಡ ಕಲಸವನ್ನು ನೋಡಿದೆಯಾ?
ನೋಡಿದೆ ಅಗ್ರಜ.
ಅನುಜ, ವಜ್ರದ ಕಂಬಗಳು, ವೈಡೂರ್ಯದ ತೊಳೆಗಳು, ಗೋಮೇಧಿಕ ಮೋದಿಕಗಳು, ಪುಷ್ಪರಾಗದ ಜಂತಗಳು, ಮರಕತ ಮಾಣಿಕ್ಯದಿಂದ ಬಾಗಿಸಿದ ತೊಳೆಗಳನ್ನು ನಿರ್ಮಿಸಿದ ಪರಮೇಶ್ವರನ ಮಂದಿರವನ್ನು ನೋಡಿದೆಯಾ?
ಅಗ್ರಜ. ನೋಡಿದೆನು ಅಗ್ರಜ.
ಅಹೋ ಅನುಜ, ಇಂಥ ಮನೋಹರವಾದ ಮಂದಿರದಲ್ಲಿ ನವರತ್ನ ಖಚಿತವಾದ ಸಿಂಹಾಸನದಲ್ಲಿ ಶಂಕರನು ಜಡೆಯೊಳಗೆ ಗಂಗೆಯನ್ನು ರಚಿಸಿ ತೊಡೆಯ ಮೇಲೆ ಪಾರ್ವತಿ ದಡಿಗೂಡಿ ವಿನೋದದ ಕಡೆ ಕಣ್ಣಿನಿಂದ ನಿರೀಕ್ಷಣೆ ಮಾಡುವುದು ನೋಡಿದ್ಯಾ?
ಅಗ್ರಜ. ನೋಡಿದೆ ಅಗ್ರಜ.
ಅಹೋ ಅನುಜ, ಎಡಬಲ ಭಾಗದಲ್ಲಿ ಪ್ರಮಥಾದಿಗಳು ಸಂದನೆಯು, ಮುಂಭಾಗದಲ್ಲಿ ಗಾನು ಮಾಡುವ ತುಂಬರು ನಾರದಾದಿಗಳು ವಿನೋದದ ನೃತ್ಯವನ್ನು ಮಾಡುವ ರಂಭಾದ ದೇವಕನ್ಯರು.
ಅಗ್ರಜ.
ಅಹೋ ಅನುಜ,
ಅಗ್ರಜ.
ರುದ್ರಗಣ, ಪ್ರಮಥಗಣ, ದೇವಗಣ, ನಂದೀಶ್ವರ, ಭೃಂಗೀಶ್ವರ ಮೊದಲಾದವರಿಂದರ ಕೂಡಿ ಕೋಲಾಹಲದಿಂದಿರುವ ಶಿವನ ಸಭೆಯನ್ನು ನೋಡಿದೆಯಾ?
ನೋಡಿದ ಅಗ್ರಜ.
ಅಹೋ ಅನುಜ,
ಅಗ್ರಜ.
ಪಾಪರ ಶಂಕರನ ಮುಂಭಾಗದೋಳು ನಿಂತು ಉಗ್ರತರ ತಪಸ್ಸನ್ನು ಮಾಡಿ ವರವನ್ನು ಬೇಡವನು ಅನುಜ ಶಿರೋಮಣಿ. ಅಹೋ ಸುಂದರನೇ,
ಓಹೋ ಅಗ್ರಜ.
ಇಲ್ಲಿ ಹರಿಯುವ ಪಾಪನ ಗಂಗೆಯಲ್ಲಿ ಸ್ನಾನಾದಿಗಳನ್ನು ಮಾಡಿ ದಿವ್ಯ ಪೀತಾಂಬರನ ಉಟ್ಟು ಭಸ್ಮ ಲೇಪಿತರಾಗಿ ರುದ್ರಾಕ್ಷ ಮಾಲಾಧರರಾಗಿ ಪೂಜೆಗೆ ಕುಳಿತುಕೊಳ್ಳೋಣ ಅನುಜ. ಈಶ್ವರನ ಮೆಚ್ಚಿಸುವುದಾಗಿ ಮಾತು ಸಹಜ.
ನಿನ್ನ ಇಷ್ಟದಂತೆ ಆಗಲ ಅಗ್ರಜ.
ಪಾದರವಿಂದಗಳಿಗೆ ವಂದಿಸಿ ಬೇಡಿಕೊಳ್ಳೆವು. ನಮ್ಮಯ ಭಕ್ತಿ ಭಾವ ತೊಳೆದು ಮನೋವ್ರತಗಳನ್ನು ಪೂರೈಸಿ ಶಿರದೋಳ ಕರಬಿಟ್ಟ ಅಂತಃಕರಣದಿಂದ ಆಶೀರ್ವದಿಸಬೇಕು ಪಾರ್ವತಿ ಪತಿ, ತೋರು ನಮಗೆ ದಿವ್ಯ ಮೂರ್ತಿ.
ಓಹೋ ಪಾರ್ವತಿ ಪತಿ, ಚಂದ್ರೋದಯವಾದ ಕೂಡಲೇ ಅಂಧಕಾರವು ಹರಿದು ಹೋಗಿ ಸಕಲ ಭೂಚಕ್ರವು ಚಂದ್ರ ವ್ಯಕ್ತವಾಗುವಂತೆ ನಿನ್ನ ದಿವ್ಯ ದರ್ಶನದಿಂದ ನಮ್ಮ ಮನ ಅಂಧಕಾರವನ್ನು ನೆರವೇರಿಸು ದೇವಾದಿ ದೇವ ಮಹಾನುಭಾವ.
ಅಹೋ ಭಕ್ತವತ್ಸಲ ಭೂತನಾಥ, ನಿನ್ನ ದಿವ್ಯ ದರ್ಶನದಿಂದ ನಮ್ಮ ಪಾಪಗಳನ್ನು ಕಳೆದುಕೊಂಡು ಪುನೀತರಾಗಿ ಪರಮ ಪದವಿಗಳನ್ನು ಪಡೆಯುವ ಆಸೆಯಿಂದ ನಿಮ್ಮನ್ನು ಬೇಡುತ್ತಿರುವೆವು. ಜಗದ್ರಕ್ಷ ವಿರೂಪಾಕ್ಷ ದುಷ್ಟಶಿಕ್ಷಾ ಪಾಹಿ ಮಾಂ ಪಾಹಿ ಮಾಂ.
ಓಹೋ ಗಿರಿಜಾರಮಣ, ನಾವಿಷ್ಟು ಪರಿಪರಿಯಿಂದ ಬೇಡುತ್ತಿದ್ದರೂ ನಿನಗೆ ಕರುಣೆ ಬರದೆ ಕಿವಿ ಕೇಳದೆ ಈ ಕ್ಷಣದೊಳಗೆ ನಿನ್ನ ದಿವ್ಯ ದೃಷ್ಟಿಯಿಂದ ನಮ್ಮನ್ನು ಕರುಣಿಸು ಶಂಕರ ಬಹುದೂರ.
ಅಹೋ ಅನುಜ, ನಾವೆಷ್ಟು ಪರಿ ಪರಿಯಿಂದ ಪ್ರಾರ್ಥಿಸಿದರೂ ಶಂಕರನಿಗೆ ಕಿಂಕರೋದಯ ಬಾರಲಿಲ್ಲ. ಇನ್ನು ನಮ್ಮ ಜನಗಳಿದ್ದು ಫಲವೇನು? ಇಗೋ ಎನ್ನ ಖಡ್ಗದಿಂದ ನನ್ನ ಶಿರವನ್ನು ಖಂಡಿಸಿ ಸರ್ವೇಶ್ವರನಾದ ಈಶ್ವರಿಗೆ ಅರ್ಪಿಸಿ ಮುಕ್ತಿಯನ್ನು ಪಡೆದುಕೊಳ್ಳಲು ತಮ್ಮ ತಿಳಿಯಿತು ನನ್ನ ಧರ್ಮ.
ಓಹೋ ಅಣ್ಣ, ನಾನಾದರೆ ಹೇಗೆ ಸೈರಿಸಲಿ? ಈ ಕೈಲಾಸಪತಿಯನ್ನ ನಮ್ಮ ಮೇಲೆ ಕರುಣಿಸಲಿಲ್ಲ. ಈಗೋ ಈ ಕರದೋಳ ಮೆರೆಯುವ ಕರವಾಳದಿಂದ ನನ್ನ ಕಂಟಕವನ್ನು ಕತ್ತರಿಸು ಸರ್ವೇಶ್ವರಿಗೆ ಅರ್ಪಿಸಿ ಬಿಡುವನು. ನಿನ್ನ ಚಿತ್ತನಾಗು ಅಣ್ಣ, ಧರ್ಮ ಕರದೋಳ ಗಂಡು.
ಎಲ್ಲ ಭಕ್ತ ಶಿರೋಮಣಿಗಳಾದ ಸಂದೋಪ ಸುಂದರರೇ, ನಿಮ್ಮ ಭಕ್ತಿಗೆ ಮೆಚ್ಚಿದೆ ಮೆಚ್ಚಿದೆ.
ಓ ಸಾಂಬಶಿವ,
ನಿಮ್ಮ ಕೋರಿಕೆಗಳನ್ನು ನಿಮ್ಮ ಮನದಾಶಯವನ್ನು ವಿಸ್ತರಿಸಿರಿ. ವರಗಳು ನೀಡಲು ಸಿದ್ಧನಾಗಿ ಬಂದಿರುವೆನು. ತನುಜರೇ, ಇಂದ್ರಾದಿಪುರದ ರಾಜ್ಯರೇ.
ತಬಲಾ ಮಾಸ್ತರ್ ವೆಂಕಟೇಶ್ ಕುಮಾರ್ ಅವರು ಅರ್ಜೆಂಟ್ ಆಗಿ ವೇದಿಕೆ ಹತ್ರ ಬರ್ಬೇಕು. ತಬಲಾ ಮಾಸ್ತರ್.
ಸುಂದರ ಸುಂದರರೇ, ಎಲ್ಲ ಚೆನ್ನಾಗಿ ಕೇಳಿ.
ಏನು ಚೆನ್ನಾಗಿ ಸ್ವಾಮಿ.
ಚೆನ್ನಾಗಿ ಸಾಂಬಶಿವ.
ಸುಂದರನೇ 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 ಸುಂದರನೇ, ಎನ್ನನು ನೆನಪಿದ್ದ ಕಾರಣವೇನು? ಎನ್ನನು ನೆನಪಿದ ಕಾರಣವೇನು ಸುಂದರನೇ? ಯಾವ ವರಗಳು ಬೇಕೆಂದು ಕೇಳಿರಿ ಕೊಡುವೆನು ನಾನೆಂದು. ಯಾವ ವರಗಳು ಬೇಕೆಂದು ಕೇಳಿರಿ ಕೊಡುವೆನು ನಾನೆಂದು. ಉಭಯರ ಕೇಳಿರಿ ಅಭಯವ ಕೊಡುವೆ, ಉಭಯರ ಕೇಳಿರಿ ಅಭಯವ ಕೊಡುವೆ, ಬೇಗನೆ ಕೇಳಿರಿ ವರವನ್ನು ನೀಡುವೆ.
ಬೇಗನೆ ಕೇಳಿರಿ ವರವನ್ನು ನೀಡುವೆ. ಸುಂದರನೇ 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 ಸುಂದರನೇ, ಎನ್ನನು ನೆನಪಿದ ಕಾರಣವೇನು, ಎನ್ನನು ನೆನಪಿದ ಕಾರಣವೇನು ಸುಂದರನೇ. ಯಾವ ವರಗಳ ಬೇಕೆಂದು ಕೇಳಿರಿ ಕೊಡುವೆನು ನಾನೆಂದು. ಯಾವ ವರಗಳ ಬೇಕೆಂದು ಕೇಳಿರಿ ಕೊಡುವೆನು ನಾನೆಂದು. ಉಭಯರ ಕೇಳಿರಿ ಅಭಯವ ಕೊಡುವೆ, ಉಭಯರ ಕೇಳಿರಿ ಅಭಯವ ಕೊಡುವೆ, ಬೇಗನೆ ಕೇಳಿರಿ ವರವನ್ನು ನೀಡುವೆ. ಸುಂದರಪ್ಪ ಸುಂದರ ಚೆನ್ನಾಗಿ ಕೇಳಿ. ಬೇಗನೆ ಕೇಳಿರಿ ವರವನ್ನು ನೀಡುವೆ. ಸುಂದರನೇ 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 ಸುಂದರನೇ, ಎನ್ನನು ನೆನಪಿದ ಕಾರಣವೇನು, ಎನ್ನನು ನೆನಪಿದ ಕಾರಣವೇನು ಸುಂದರನೇ. ಭಕ್ತ ಶಿರೋಮಣಿಗಳಾದ ಸುಂದರಪ್ಪ ಸುಂದರರೇ, ಸ್ವಾಮಿ ದೇವ, ನಿಮ್ಮ ಭಕ್ತಿಗೆ ಮೆಚ್ಚಿದೆ ಮೆಚ್ಚಿದೆ.
ಓ ಸಾಂಬಶಿವ,
ನಿಮ್ಮ ಕೋರಿಕೆಗಳನ್ನು ನಿಮ್ಮ ಮನದಾಶೆಯನ್ನು ವಿಸ್ತರಿಸಿರಿ. ವರಗಳನ್ನು ನೀಡಲು ಸಿದ್ಧರಾಗಿ ಬಂದಿರುವನು. ಧನುಜರೇ, ಇಂದ್ರಾದಿಪುರದ ರಾಜ್ಯರೇ,
ಅಹೋ ದೀನ ದಯಾಳವಾದ ಭಕ್ತವತ್ಸಲನೇ,
ಸುಂದರನೇ,
ಸ್ವರ್ಗದಲ್ಲಿರುವ ಶ್ರೇಷ್ಠತರವಾದ ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಐರಾವತ ಅಖಂಡ ಸಂತಾನ ಸಕಲ ಸಂಪದ ಸೌಭಾಗ್ಯ ಮೊದಲಾದ ವೈಭವಗಳು ನಮ್ಮ ವಶವಾಗುವಂತೆ ವರವನ್ನು ಕೊಡು. ಮತ್ತು ಭಕ್ತಿ ಸಾಧಗಳಿಂದಲೂ ಬ್ರಹ್ಮ ಕ್ಷತ್ರಿಯ ವೈಶ್ಯ ಶೂದ್ರ ಮೊದಲಾದ ನಾನಾ ವರ್ಣದ 84 ಲಕ್ಷ ಜೀವರಾಶಿಗಳಿಂದಲೂ ಮನಮರಿ ರುದ್ರಾದಿಗಳಿಂದಲೂ ಯಕ್ಷ ಕಿನ್ನರ ಕಿಂಬೆ ಶಾಕ್ತ ಮಾತ್ರಗಳಿಂದಲೂ ಪ್ರಮದಾದಿಗಳಿಂದಲೂ ರಾಕ್ಷಸರಿಂದಲೂ ಮೃತ್ಯು ದೇವತೆಗಳಿಂದಲೂ ಮರಣವು ನಮ್ಮ ಸಮೀಪಕ್ಕೆ ಬಾರದಂತೆ ವರವನ್ನು ಪಾಲಿಸುವ ಉಮಾಪತಿ, ಸರ್ವ ಕಾರ್ಯಕ್ಕೆ ನೀನೇ ಗತಿ.
ಓ ಸುಂದೋಪನೆ,
ಓ ಸಾಂಬಶಿವ,
ನೀನು ಬೇಡಿದ ವರಗಳು ಸಿದ್ಧಿಯಾಗಲಿಲ್ಲ. ಸುಂದೋಪನೆ, ಹೇಳೋದು ಕೇಳು. ಯಾವ ವರಗಳು ಬೇಕೆಂದು ಕೇಳಿರಿ ಕೊಡುವೆನು ನಾನಿಂದು. ಯಾವ ವರಗಳು ಬೇಕೆಂದು ಕೇಳಿರಿ ಕೊಡುವೆನು ನಾನಿಂದು. ಉಭಯರ ಕೇಳಿರಿ ಅಭಯವ ಕೊಡುವೆ. ಉಭಯರ ಕೇಳಿರಿ ಅಭಯವ ಕೊಡುವೆ. ಬೇಗನೆ ಕೇಳಿರಿ ವರವನ್ನು ನೀಡುವೆ. ಬೇಗನೆ ಕೇಳಿರಿ ವರವನ್ನು ನೀಡುವೆ. ಸುಂದೋಪನೇ ಸುಂದರನೇ, ಸುಂದೋಪನೇ ಸುಂದರನೇ, ಎನ್ನನು ನೆನಸಿದ ಕಾರಣವೇನು, ಎನ್ನನು ನೆನಸಿದ ಕಾರಣವೇನು ಸುಂದೋಪನೇ. ಓ ಸುಂದೋಪನೆ,
ಓ ಸಾಂಬಶಿವ,
ನೀನು ಬೇಡಿದ ವರಗಳು ಸಿದ್ಧಿಯಾಗಲಿಲ್ಲ. ಸುಂದರ,
ಅಹೋ ಸ್ವಾಮಿ,
ನಿನ್ನ ಕೋರಿಕೆಗಳನ್ನು ಅವುಗಳನ್ನು ಬೇಡಿಕೊಳ್ಳುವೆನು.